ಸಾಮಾನ್ಯವಾಗಿ ನಮ್ಮ ಅರ್ಚಕರಲ್ಲಿ ಎಲ್ಲ ಹೇಳ್ತಾ ಇರ್ತಾರೆ, ನಮ್ಮಲ್ಲಿ ಒಗ್ಗಟ್ಟಿಲ್ಲ, ಹೊಂದಾಣಿಕೆ ಇಲ್ಲ ಅಂತ. ಆದರೆ ಇಷ್ಟರ ಮಟ್ಟಿಗೆ ನಾವೆಲ್ಲ ಒಂದು ಕಾರ್ಯಕ್ರಮವನ್ನು ಮಾಡೋ ಮಟ್ಟಕ್ಕೆ ನಾವು ಸಂಘಟಿತರಾಗಿದ್ದೀವಿ ಅಂದರೆ ಅದು ಖುಷಿ ಪಡುವಂಥ ವಿಚಾರ. ಆದರೂ ಇನ್ನೂ ಒಂದಷ್ಟು ಜನ ಸೇರಬೇಕಾಗಿದೆ. ಇವತ್ತು ನಾವು ಸಾಕಷ್ಟು ಇಲ್ಲಿ ಒಂದು ಪಟ್ಟಿಯನ್ನು ನೋಡ್ತೀವಿ. ಸೇವಾ ಸಿಂಧು ಪತ್ರ ಹಂಚೋದಿರ್ಬೋದು, ದೃಢೀಕರಣ ಪತ್ರ, ಎರಡು ಲಕ್ಷ ಪರಿಹಾರ ಕೊಡುವಂಥದ್ದು, ಮೊಬೈಲ್ ಮೂಲಕ ನೀವೆಲ್ಲ ಹಣವನ್ನು, ನಿಮ್ಮ ತಸ್ತಿಕ ಹಣವನ್ನು ನಿಮಗೆ ನೇರವಾಗಿ ನಿಮ್ಮ ಖಾತೆಗಳಿಗೆ ತಲುಪುವಂಥದ್ದು, ಇದೆಲ್ಲವೂ ಕೂಡ ಬಂದಿರುವಂಥದ್ದು ಹೋರಾಟದ ಮುಖಾಂತರವೇ, ನಿಮ್ಮೆಲ್ಲರ ಹೋರಾಟದ ಮುಖಾಂತರವೇ, ಇಲ್ಲಿ ವೇದಿಕೆ ಮೇಲೆ ಕೂತಿರುವಂಥ ಮಹನೀಯರ ಹೋರಾಟದ ಮುಖಾಂತರವೇ ಹೊರತು ಯಾವುದೇ ಸರ್ಕಾರ ನಿಮ್ಮನ್ನು ಕರೆಸಿ ಇಲ್ಲ ನಾವು ಕೊಡ್ತಾ ಇದ್ದೀವಿ ತಗೊಳ್ಳಿ ಅಂತ ಯಾವುದೇ ಪತ್ರವನ್ನು ಕೈಗೆ ಕೊಡೋದಿಲ್ಲ. ಸರ್ಕಾರದಲ್ಲಿ ಕೆಲಸ ಮಾಡುವಂಥ ಸರ್ಕಾರಿ ಅಧಿಕಾರಿಗಳು ಸಾವಿರಾರು ಜನ ಇದ್ದಾರೆ. ಅವರಿಗಾದ್ರೆ ಎಲ್ಲಾರು ನೇರವಾಗಿ ಅವರ ಅಕೌಂಟಿಗೆ ದುಡ್ಡು ಹೋಗುತ್ತೆ. ನಾವು ಅರ್ಚಕರು ಎಷ್ಟು ಜನ ಇದ್ದೀವಿ? ಮೂವತ್ತಾರು ಸಾವಿರ ಜನ. ಆ ನಮ್ಗೆ ಯಾಕೆ ದುಡ್ಡು ಕೊಡಲ್ಲ ಅಂತ ಹೇಳಿ ಯಾವಾಗಲೂ ಗಲಾಟೆ ಮಾಡೋರು ಅವರು. ಅದನ್ನ ನಾವು ನಕ್ ನಕ್ಕಿದ್ದು ಉಂಟು, ಇಲ್ಲ ಅಂತಲ್ಲ, ಅದಾಗತ್ತಾ ಸಾಧ್ಯನಾ ಅಂತ. ಆದ್ರೆ ಇವತ್ತು ತುಂಬಾ ಖುಷಿ ಪಡುವಂತ ವಿಜ ವಿಚಾರ, ರಾಮಲಿಂಗಾರೆಡ್ಡಿ ಸಾಹೇಬರು ಬಂದು ಸರ್ಕಾರ ಇವತ್ತು ಅದನ್ನ ಅನುಷ್ಠಾನಗೊಳಿಸಿದೆ. ನಾವೆಲ್ಲ ನಮ್ಮ ತಂದೆ ಅಥವಾ ನಮ್ಮ ಬಂಧು ಬಾಂಧವರೆಲ್ಲ ತಹಸೀಲ್ದಾರ್ ಆಫೀಸ್ಗೆ ಹೋಗಿ ಒಂದು ಚೆಕ್ಕನ್ನು ತರೋದಕ್ಕೆ ಅಲ್ಲೊಂದಷ್ಟು ದುಡ್ಡು ಕೊಡಬೇಕಾಗಿತ್ತು, ವಾರಗಟ್ಟಲೆ ಅಲಿಬೇಕಾಗಿತ್ತು, ಯಾರನ್ನೋ ಯಾರಿಂದನೋ ಮಾತಾಡಬೇಕಿತ್ತು. ಇದೆಲ್ಲವನ್ನ ನಾವು ಗಮನಿಸಿದ್ವಿ. ಆದ್ರೆ ಇದು ಇವತ್ತು ಅದು ಯಾವುದೇ ಪರಿಪಾಟ್ಲಿಲ್ಲದೆ ನಾವು ಕೂತಿರೋ ಜಾಗಕ್ಕೆ ನಮಗೆ ಹಣ ಬರುವಂಥ ಸದಾವಕಾಶವನ್ನ ಸಂಘದ ಒತ್ತಾಯದ ಮೇರೆಗೆ, ಮತ್ತೊಮ್ಮೆ ಹೇಳ್ತೀನಿ, ರಾಜ್ಯ ಸಂಘ ಎಲ್ಲ ತಾಲೂಕು ಸಂಘಗಳ ಒತ್ತಾಯದ ಮೇರೆಗೆ ಇವತ್ತು ರಾಜ್ಯ ಸರ್ಕಾರ ಅದನ್ನು ಅನುಷ್ಠಾನಗೊಳಿಸಿದೆ. ಇವತ್ತು ಸಾಕಷ್ಟು ಹಣ, ಎಪ್ಪತ್ತೆರಡು ಸಾವಿರ ರೂಪಾಯಿ ಸರ್ಕಾರ ನಮಗೆ ಹಣವನ್ನು ಕೊಡ್ತಾ ಇದೆ. ದೇವಸ್ಥಾನಗಳು ಸುಸ್ಥಿತಿಗೆ ಬಂದಿದೆ, ದೇವಸ್ಥಾನದ ಪೂಜೆ ಪುನಸ್ಕಾರಗಳು ಸುಸ್ಥಿತಿಗೆ ಬಂದಿದೆ. ಅದ್ರ ಮುಖಾಂತರ ನಾವು ಕೂಡ ಒಂದಷ್ಟು ಬದಲಾವಣೆಗಳನ್ನ ನಮ್ಮ ನಾವುಗಳೆಲ್ಲ ತರಬೇಕಾಗಿದೆ. ಯಾಕಂದ್ರೆ ಹಳ್ಳಿಗಳಲ್ಲಿ ನಾವು ನೋಡಿದೀವಿ, ಕೆಲವೊಂದು ಹಳ್ಳಿಗಳಲ್ಲಿ ಎಲ್ಲ ಕಡೆ ಇವತ್ತು ದೇವಸ್ಥಾನಗಳನ್ನ ನೀಟಾಗಿ ಇಟ್ಕೊಳ್ಳಲ್ಲ, ಅಥವಾ ಸಂಸ್ಕಾರ ಗೊತ್ತಿರಲ್ಲ, ಪೂಜೆ ಪುನಸ್ಕಾರಗಳ ವಿಚಾರಗಳು ಗೊತ್ತಿರೋದಿಲ್ಲ. ಆದ್ರೆ ಜಗತ್ತು ಇವತ್ತು ತುಂಬಾ ಮುಂದೆ ಹೋಗ್ತಾ ಇದೆ. ನಮಗಿಂತ ಅಕ್ಕಪಕ್ಕದವರು ಅಥವಾ ಇತರ ಜನಾಂಗದವರು ಬೇರೆಯವರೇ ದೇವರು ದೇವರ ವಿಚಾರವನ್ನ ಜಾಸ್ತಿ ತಿಳ್ಕೊಂಡಿರ್ತಾರೆ, ಹೆಚ್ಚಿನ ವಿಚಾರಗಳನ್ನ ತಿಳ್ಕೊಳ್ತಾರೆ, ಪೂಜೆ ಪುನಸ್ಕಾರ ಬಗ್ಗೆ ತಿಳ್ಕೊಳ್ತಾರೆ, ಮಂತ್ರಗಳನ್ನ ತಿಳ್ಕೊಳ್ತಾರೆ. ದಯವಿಟ್ಟು ನಾವು ಕೂಡ ದೇವರ ಬಗ್ಗೆ, ದೇವಸ್ಥಾನಗಳ ಬಗ್ಗೆ, ಶುಚಿತ್ವದ ಬಗ್ಗೆ, ಸಂಸ್ಕಾರಗಳ ಬಗ್ಗೆ ಅರಿವನ್ನು ಮೂಡಿಸ್ಕೋಬೇಕಾಗತ್ತೆ. ನಮ್ಮ ಮಕ್ಕಳನ್ನ ಬೇರೆ ಬೇರೆ ವಿದ್ಯಾಭ್ಯಾಸಗಳಿಗಾಗಿ ಡಾಕ್ಟ್ರೋ, ಇಂಜಿನಿಯರೋ, ಲಾಯರೋ ಇನ್ನೊಂದು ಮತ್ತೊಂದು ಮಾಡೋದ್ರ ಬದಲು ನಾವು ನಮ್ಮ ಮಕ್ಕಳನ್ನ ನಮ್ಮದೇ ನಿಮ್ಮ ಯಾವ್ಯಾವ ಆಗಮಗಳಿದೆ ಆ ಆಗಮಗಳಲ್ಲಿ ಸೇರಿಸಿ ನಾಲ್ಕಾರು ಮಂತ್ರಗಳನ್ನ ಕಲಿಸಿ ಮುಂದಿನ ದಿನಗಳಲ್ಲಿ ನಿಜವಾಗ್ಲೂ ಹೇಳ್ತೀನಿ, ಯಾವುದೇ ಡಾಕ್ಟರ್ ಇರ್ಬೋದು, ಇಂಜಿನಿಯರ್ ಇರ್ಬೋದು, I A S officer ಇರ್ಬೋದು, ನಿಮ್ಮ ದೇವಸ್ಥಾನಕ್ಕೆ ಬಂದಾಗ ನಿಮ್ಮ ಕಾಲಿಗೆ ಮುಗಿಯೋದು, ನಿಮ್ಮ ಕೈ ನಿಮಗೆ ಕೈ ಮುಗಿಯೋದು. ನೀವು ಯಾರು ಏನು ಓದಿದ್ದೀರಿ ಏನು ಮಾಡಿದ್ದೀರಿ ಕೇಳಲ್ಲ. ನಿಮ್ ನಿಮ್ಗಿರುವಂಥ ಗೌರವ, ಒಬ್ಬ ಅರ್ಚಕನಿಗಿರುವಂಥ ಗೌರವ ಅದು ಯಾರಿಗೂ ಇರೋದಿಲ್ಲ. ಒಬ್ಬ ಮಿನಿಸ್ಟ್ರು ಬಂದರೂ ಕೂಡ ನಿಮಗೆ ನಮಸ್ಕಾರವನ್ನು ಮಾಡ್ತಾನೆ, ನಿಮ್ಮ ಕಾಲಿಗೆ ನಮಸ್ಕಾರವನ್ನು ಮಾಡ್ತಾನೆ. ಆ ಗೌರವವನ್ನು ಪಡ್ಕೊಳ್ಳೋದ್ರಿಂದ ಅಂದ್ರೆ ನಮ್ಮ ಸಂಸ್ಕಾರದಿಂದ. ಹಾಗಾಗಿ ಸಂಸ್ಕಾರವನ್ನು ಬೆಳೆಸೋದು, ನಮ್ಮ ಮಕ್ಕಳಿಗೆ ಸಂಸ್ಕಾರವನ್ನು ಕಲಿಸುವಂಥ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಹೆಜ್ಜೆಯನ್ನು ಇಡಬೇಕು ಅಂತ ಹೇಳ್ತಾ ಈ ಒಂದು ನಾಲ್ಕು ಮಾತನಾಡೋದಕ್ಕೆ ಅನುಕೂಲ ಮಾಡಿಕೊಟ್ಟಂಥ ಎಲ್ಲ ಪದಾಧಿಕಾರಿಗಳಿಗೆ ಹಾಗೂ ನಿಮ್ಮೆಲ್ಲ ಅರ್ಚಕ ಬಂಧುಗಳಿಗೆ ನಮಸ್ಕಾರವನ್ನು ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.